ನಮಸ್ಕಾರ ವೀಕ್ಷಕರೇ, ಮೀಡಿಯಾ ಏಟೀನ್ ನ್ಯೂಸ್ಗೆ ಸ್ವಾಗತ. ನಾನು ಹರೀಶ್. ನೋಡಿ, ಇವತ್ತು ಧರ್ಮಸ್ಥಳ ವಿಚಾರದಲ್ಲಿ ಧರ್ಮಸ್ಥಳ ಕೇಸ್ನ ಬಗ್ಗೆ ಏನು ನಡಿಬಾರ್ದಾಗಿತ್ತೋ ಅಂತಹ ಒಂದು ಘಟನೆ ಇವತ್ತು ನಡೆದು ಹೋಗಿದೆ ಸಂಜೆ. ಘಟನೆ ಏನಾಯ್ತು ಅಂತಂದ್ರೆ, ಒಬ್ರು ಬಿಗ್ ಬಾಸ್ ಖ್ಯಾತಿಯ ರಜತ್ ಅವರು ಸೌಜನ್ಯ ಅವರ ಮನೆಗೆ ಇವತ್ತು ಭೇಟಿಯನ್ನ ಕೊಟ್ಟಿದ್ರು. ಇವತ್ತು ಸಂಜೆ ಭೇಟಿ ಕೊಟ್ಟಿದ್ರು. ಸಾಕಷ್ಟು ಜನ ಸೌಜನ್ಯ ಅವ್ರ ಮನೆಗೆ ಹೋಗಿ ಬರ್ತಾ ಇರ್ತಾರೆ, ಅವರ ತಾ ಆ, ಏನು ತಾಯಿಯನ್ನ ವಿಚಾರಿಸ್ಕೊಂಡು ಬರ್ತಾ ಇರ್ತಾರೆ, ಅವರ ಮನೆಯವ್ರನ್ನ ಎಲ್ಲರನ್ನು ಮಾತಾಡ್ಸ್ಕೊಂಡು ಬರ್ತಾ ಇರ್ತಾರೆ. ಒಂದು ಮಾನವೀಯತೆ ದೃಷ್ಟಿಯಿಂದ ಎಲ್ಲರೂ ಹೋಗಿ ಬರೋ ಸಹಜ. ಅಂತ ಸಂದರ್ಭದಲ್ಲಿ ಈಗ ಎಸ್ ಐ ಟಿ ಕೇಸ್ ಅಂದ್ರೆ ಎಸ್ ಐ ಟಿ ಕೂಡ ತನಿಖೆ ನಡ್ತಾ ನಡೀತಾ ಇರೋದ್ರಿಂದ ಅಲ್ಲಿ ದೂರುದಾರ ಏನು ಒಂದೊಂದು ಪಾಯಿಂಟ್ಗಳನ್ನು ಗುರುತಿಸಿದ್ದಾರೆ, ಅಂತಹ ಪಾಯಿಂಟ್ಗಳಲ್ಲಿ ಶವಗಳನ್ನ ಹೊರತೆಗೆಯುವಂತಹ ಕೆಲಸ ಏನಾಗ್ತಾ ಇದೆ ಅಥವಾ ಮಹಜರ ಕಾ- ಕಾರ್ಯಗಳು ಏನಾಗ್ತಾ ಇದೆ, ತನಿಖೆ ನಡೀತಾ ಇದೆ, ಎಸ್ ಐ ಟಿ ತನಿಖೆ. ಈ ಸಂದರ್ಭದಲ್ಲಿ ಹಲವಾರು ಮಾಧ್ಯಮಗಳು ಕೂಡ, ಎಲ್ಲ ಮಾಧ್ಯಮಗಳು ಕೂಡ ಇವತ್ತು ಧರ್ಮಸ್ಥಳವನ್ನೇ ಫೋಕಸ್ ಮಾಡಿ ಅಲ್ಲಿ ಆ, ಒಂದಷ್ಟು ವಿಚಾರಗಳನ್ನ, ಅಂದ್ರೆ ಇಡೀ ಜಗತ್ತಿಗೆ ಅಲ್ಲಿ ಏನ್ ನಡೆದಿದೆ ಅನ್ನೋದನ್ನು ತೋರಿಸೋದಕ್ಕೆ ಕುತೂಹಲಕಾರಿಯಾಗಿ ವಿಚಾರಗಳನ್ನ ಸುದ್ದಿ ಮಾಡ್ತಲೇ ಬರ್ತಿದೆ, ನಿರಂತರವಾಗಿ ವರದಿಗಳನ್ನ ತೈ ಮಾಡ್ತಾನೆ ಬರ್ತಾ ಇದ್ದಾರೆ. ಆದ್ರೆ ಇಲ್ಲಿ ಒಂದಷ್ಟು ಆರೋಪಗಳು ಏನು ಅಂದ್ರೆ, ನೋಡಿ, ಯಾವುದೇ ಯೂಟ್ಯೂಬರ್ಸ್ ಆಗಿರ್ಲಿ, ವ್ಯೂಸ್ ಆಗುತ್ತೆ, ದುಡ್ಡು ಬರುತ್ತೆ, ಇನ್ನೊಂದಾಗುತ್ತೆ, ಮತ್ತೊಂದಾಗುತ್ತೆ ಅಂತ ಹೇಳಿ ಇಲ್ಲಿ ಯಾರೂ ಕೂಡ ವಿಡಿಯೋ ಮಾಡ್ತಾ ಇಲ್ಲ. ಧರ್ಮಸ್ಥಳದಲ್ಲಿ ಏನ್ ಆಗಿದೆ, ಅಲ್ಲಿಯ ಘಟನೆ ಏನು, ಈಗ ಎರಡು ಮೂರು ದಶಕಗಳಿಂದ ಕೇಳಿ ಬರ್ತಾ ಇರುವಂತಹ ಆರೋಪಗಳಿಗೆ ಪುಷ್ಟಿ ಸಿಗುವಂತಹ ಒಂದಷ್ಟು ಸಾಕ್ಷ್ಯಗಳು ಈಗ ಏನ್ ದೊರಕ್ತಾ ಇದೆ, ದೂರುದಾರ ಏನು ಕೊಡ್ತಾ ಇದ್ದಾನೆ ಅಥವಾ ದೂರುದಾರ ಏನು ಹೇಳ್ತಾ ಇದ್ದಾನೆ, ತನಿಖೆ ನಡೀತಾ ಇದೆ. ಇದರಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಕೆಲವರು ಭಯ ಈಗ ಶುರುವಾಗಿದೆಯೇನೋ, ಒಂದಷ್ಟು ಜನಕ್ಕೆ ಭಯ ಶುರುವಾಗಿರ್ಬೇಕು. ಆದರೆ ಅಂತಹ ಒಂದಷ್ಟು ಗುಂಡಗಳು, ಭಯ ಆದಂತಹ ಗುಂಡಗಳು ಇವತ್ತು ಬಂದು ಹಲ್ಲೆ ಮಾಡಿದ್ದಾರೆ ಯೂಟ್ಯೂಬರ್ಸ್ ಮೇಲೆ. ಮೂರು ಜನ ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಮಾಡಿದ್ದಾರೆ ಇವತ್ತು. ಯಾರ್ಯಾರು? ಅಜಯ್ ಅ- ಅಜಯ್ ಅಂಚನ್, ಅಭಿಷೇಕ್ ಮತ್ತೆ ವಿಜಯ್. ಮೂರು ಜನರ ಮೇಲೆ ಹಲ್ಲೆ ಮಾಡಿದ್ದಾರೆ ಇವತ್ತು. ಆ ಮೂರು ಜನ ಕೂಡ ಇವತ್ತು ಹಾಸ್ಪಿಟಲ್ ಅಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ. ಏನಿದು, ಏನ್ ತೋರಿಸ್ತಾ ಇದೆ ಅಂತಂದ್ರೆ, ಸುದ್ದಿ ಮಾಡೋದೇ ತಪ್ಪು. ಹಾಗಾದ್ರೆ ಅಂದ್ರೆ ಧರ್ಮಸ್ಥಳದಲ್ಲಿ ಏನ್ ನಡೀತಾ ಇದೆ ಅನ್ನೋದು ಹೊರ ಜಗತ್ತಿಗೆ ಗೊತ್ತಾಗೋದು ಬೇಡವಾ? ಇಡೀ ದೇಶ ಇವತ್ತು ಧರ್ಮಸ್ಥಳದತ್ತ ನೋಡ್ತಾ ಇದೆ, ಧರ್ಮಸ್ಥಳದಲ್ಲಿ ಏನ್ ನಡೀತಾ ಇದೆ ಅಂತ ಹೇಳಿ. ಒಂದು ಪ್ರತಿಷ್ಠಿತ ಮನೆತನದ ವಿರುದ್ಧ ನೀವು ಆ, ಏನು ಆ, ಅವರ ಮರ್ಯಾದೆ ತೆಗೆಯೋ ಕೆಲಸ ಮಾಡ್ತಾ ಇದ್ದೀರಿ. ಯಾರು ಮರ್ಯಾದೆ ತೆಗೀತಾ ಇದ್ದಾರೆ? ಧರ್ಮಸ್ಥಳ ಅನ್ನುವಂಥದ್ದು ಒಂದು ಮನೆತನಕ್ಕೆ, ಒಂದು ಕುಟುಂಬಕ್ಕೆ ಅಥವಾ ಒಂದು ಊರಿಗೆ ಸಂಬಂಧಪಟ್ಟಂತಹ ದೇವಸ್ಥಾನ ಅಲ್ಲ. ಈ ಧರ್ಮಸ್ಥಳ ಅನ್ನುವಂಥದ್ದು ಹಿಂದೂಗಳ ಆರಾಧ್ಯ ದೈವ ಧರ್ಮಸ್ಥಳ. ಧರ್ಮಸ್ಥಳ ಅದೊಂದು ಭಕ್ತಿ ಕೇಂದ್ರ, ಸಾರ್ವಜನಿಕ ಪ್ರದೇಶ, ಅದು ಯಾರೊಬ್ಬರ ಸೊತ್ತಲ್ಲ. ಇವತ್ತು ಬಾಯಿ ಮುಚ್ಚಿಸುವಂತಹ ಕೆಲಸ ಹಲವಾರು ದಶಕಗಳಿಂದ ಆಗ್ತಾ ಇದೆ, ಇವತ್ತು ಕೂಡ ಅದೇ ಕೆಲಸ ಆಗ್ತಾ ಇದೆ. ಒಂದು ಕಡೆ ಭಯ ಶುರುವಾಗಿದೆ, ಅಲ್ಲೆಲ್ಲೋ ಆ, ಮೂಳೆ ಸಿಕ್ತಂತೆ, ಶವ ಸಿಕ್ತಂತೆ, I D card ಸಿಕ್ತಂತೆ, ಇನ್ನೊಂದು ಮತ್ತೊಂದು ಅಂತ ಹೇಳಿ ಇದೆಲ್ಲ ಬರ್ತಾ ಇರೋದ್ರಿಂದ ಭಯ ಶುರುವಾಗಿದೆ. ಎಲ್ಲಿ ಆ, ನಾನಿನ ಈಗಾಗಲೇ ಹಿಂದೆ ಒಂದು ವಿಡಿಯೋ ಕೂಡ ಮಾಡಿದ್ದೆ, ಧರ್ಮಸ್ಥಳ ದೇವಸ್ಥಾನವನ್ನ ಮುಜರಾಯಿ ಇಲಾಖೆಗೆ ಯಾಕೆ ಸೇರಿಸಬಾರ್ದು ಅಂತ. ಒಂದು ಕಡೆ ಆ ಚರ್ಚೆ ಕೂಡ ನಡೀತಾ ಇದೆ.
ಇದೆಲ್ಲದರ ಮಧ್ಯೆ ಒಂದಷ್ಟು ಪ್ರಭಾವಿಗಳಿಗೆ ಅಥವಾ ಅವರ ಗೂಂಡಗಳಿಗೆ, ಅವರ ಅನುಯಾಯಿಗಳಿಗೆ ಒಂದಷ್ಟು ಏನಾಗ್ತಾ ಇದೆ, ಭಯ ಶುರುವಾಗಿದೆ. ಈಗ ಅದನ್ನು ಹತ್ತಿಕ್ಕೋದಕ್ಕೆ ಬೇರೆ ಆಗಲ್ಲ. ಕೋರ್ಟ್ ಮೂಲಕ ಹೋಗೋದಕ್ಕೆ ನೋಡಿದ್ರು, ಆಗ್ಲಿಲ್ಲ ಕೋರ್ಟ್ ಮೂಲಕ. ಯಾಕಂದ್ರೆ ಕೋರ್ಟ್ನಲ್ಲಿ ಒಂದಷ್ಟು ಜನ ಹೋಗಿ ಅದನ್ನ ಪ್ರಶ್ನೆ ಮಾಡಿ ಆ ಒಂದು ನಿರ್ಬಂಧವನ್ನ ತೆರವುಗೊಳಿಸ್ಕೊಂಡು ಬಂದಾಯ್ತು. ಇವತ್ತು ಧರ್ಮಸ್ಥಳದ ವಿರುದ್ಧ ಅಥವಾ ಧರ್ಮಸ್ಥಳದ ವಿಚಾರವನ್ನ ನಾವು ಏನು ಜನರಿಗೆ ತಿಳಿಸೋದ್ರಲ್ಲಿ ಯಾವುದೇ ಅಡ್ಡಿ ಆತಂಕ ಇಲ್ಲ ಇವತ್ತು. ಅಂದ್ರೆ ಆ ಮೂಲಕ ನ್ಯಾಯ ಕಾನೂನಿನ ಮೂಲಕ ಬಾಯಿ ಮುಚ್ಚಿಸುವಂತಹ ಪ್ರಯತ್ನ ಮಾಡಿದ್ರು. ಇವತ್ತು ಕಾನೂನಿನ ಮೂಲಕನೂ ಬಾಯಿ ಮುಚ್ಚಿಸೋದಕ್ಕಾಗ್ಲಿಲ್ಲ. ಈಗ ಗೂಂಡಗಳನ್ನ ಬಿಟ್ಟು ಹೊಡೆಸುವ ಮೂಲಕವಾಗಿ ಬಾಯಿ ಮುಚ್ಚ ನನಗನ್ನಿಸ್ತಾ ಇದೆ, ಇಷ್ಟು ವರ್ಷ ಅಲ್ಲಿಯ ಜನ ಯಾಕೆ ಮಾತಾಡ್ತಿರ್ಲಿಲ್ಲ ಇಂತಹ ಘಟನೆ ಬಗ್ಗೆ ಅಂತ ಹೇಳಿದ್ರೆ ಇದೇ ಕಾರಣ ಇರಬಹುದೇನೋ. ಯಾಕಂದ್ರೆ ಲೋಕಲ್ಸ್ ಒಬ್ರು ಕೂಡ ಮಾತಾಡಲ್ಲ ಅಲ್ಲಿ. ಯಾಕೆ ಅಂತಂದ್ರೆ ಭಯ ಭಯ ನಾವಿರ್ತೀವೋ ಇಲ್ವೋ, ನಾಳೆ ನಮ್ಮನ್ನ ಸಾಯಿಸ್ಬಿಟ್ರೆ, ನಮ್ಮನ್ನ ಹೊಡೆದು ಬಿಟ್ರೆ, ನಮ್ಮನ್ನ ಊರಿಂದ ಓಡಿಸ್ಬಿಟ್ರೆ, ಅಥವಾ ಹಿಂದೆ ಆದಂತ ಗತಿ ನಮಗೂ ಆಗ್ಬಿಟ್ರೆ ಅನ್ನುವಂತಹ ಭಯ ಅಲ್ಲಿ ಸ್ಥಳೀಯರಲ್ಲಿ ಕಾಡ್ತಾ ಇದೆ. ಈಗ ಹೊರಗಡೆಯಿಂದ ಬೇರೆ ಬೇರೆ ಊರುಗಳಿಂದ ಬಂದಂತ ಯೂಟ್ಯೂಬರ್ಸ್ಗಳು, ಮಾಧ್ಯಮದವರು, ಇವ್ರನ್ನ ಏನೂ ಮಾಡೋಕ್ಕಾಗ್ತಾ ಇರ್ಲಿಲ್ಲ.
ಮಾಡ್ತಿರೋ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿರೋದು ಖಂಡನಾರ್ಹ. ಇಂತಹ ಗೂಂಡಾಗಳಿಂದಾನೇ ಲಕ್ಷಾಂತರ ಜನರು ಪೂಜಿಸುವ ಮತ್ತು ಗೌರವಿಸುವ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ಬರ್ತಾ ಇರೋದು, ಕಳಂಕ ಬರ್ತಾ ಇರೋದು. ಆ ಸೌಜನ್ಯ ಅನ್ನೋ ನಮ್ಮ ಹೆಣ್ಣುಮಗಳ ಮೇಲೆ ಇಂತಹ ದಾರುಣ ಹತ್ಯೆ ಯಾಕೆ ನಡೆದಿದೆ ಅಂತ ಕೇಳಿದ್ರೆ, ಈ ಗೂಂಡಾಗಳಿಗೆ ಯಾಕೆ ಕಿರಿಕಿರಿ ಆಗ್ತಾ ಇದೆ, ಯಾಕೆ ಕೋಪ ಬರ್ತಾ ಇದೆ, ಇವರಿಂದ ಯಾರಿದ್ದಾರೆ, ಯಾರು ಕಳಿಸಿ ಹಿಂಗೆ ಹೊಡೆಸ್ತಿದ್ದಾರೆ, ಅನುಮಾನ ಜಾಸ್ತಿ ಆಗ್ತಾ ಇದೆ. ದಯವಿಟ್ಟು ಪೊಲೀಸರು ಈ ಗೂಂಡಾಗಳನ್ನು ಬಂಧಿಸಿ ಇದರ ಸತ್ಯಾಸತ್ಯತೆ ತಿಳ್ಕೋಬೇಕು. ಜನ ಅರ್ಥ ಮಾಡ್ಕೊಳ್ಳಿ, ನ್ಯಾಯ ಕೇಳೋದು ನಮ್ಮ ಕರ್ತವ್ಯ, ನಮ್ಮ ಹಕ್ಕು. ನಮಸ್ಕಾರ. ಇನ್ನು ಧರ್ಮಸ್ಥಳದಲ್ಲಿ ಸೌಜನ್ಯಳ ಪರವಾಗಿ ನ್ಯಾಯ ಕೇಳ್ತಾ ಕೆಲಸ ಮಾಡ್ತಿರೋ ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿರೋದು ಖಂಡನಾರ್ಹ.
ಇವತ್ತು ಅಲ್ಲಿ ಆ ಹದಿಮೂರನೇ ಪಾಯಿಂಟ್ ಅಲ್ಲಿ ಇವತ್ತು ಮಹಜರಾಗಬೇಕಾಗಿತ್ತು, ಹದಿಮೂರನೇ ಪಾಯಿಂಟ್ ಅಲ್ಲಿ. ಆದರೆ ಹನ್ನೊಂದನೇ ಪಾಯಿಂಟ್ ಅಲ್ಲಿ ಪುನಃ ಮೊನ್ನೆ ಆದಂತ ಹನ್ನೊಂದನೇ ಪಾಯಿಂಟ್ ಪುನಃ ಹೋದಂತ ಸಂದರ್ಭದಲ್ಲಿ ಈ ಗಲಾಟೆ ಆಗಿರೋದು. ಇವತ್ತು ಸಂಜೆ ನಡೆದಿರುವಂತ ಗಲಾಟೆ ಇದು. ಇದಕ್ಕೀಗ ಎಫ್ ಐ ಆರ್ ಮಾಡ್ತೀವಿ ಅಂತ ಕೂಡ ಯೂಟ್ಯೂಬರ್ಸ್ ಹೇಳಿದ್ದಾರೆ. ಇದು ಇದು ಒಂದು. ಇನ್ನೊಂದು ವಿಚಾರ, ತನಿ ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ, ಇದನ್ನು ಕೂಡ ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ. ಇವತ್ತು ನಡೆದಂತ ಘಟನೆಯನ್ನು ಕೂಡ ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ. ಈ ಗೂಂಡಗಳನ್ನ ಅಥವಾ ಇಂತಹ ವ್ಯಕ್ತಿಗಳನ್ನ, ಅಂದ್ರೆ ಕಾನೂನಿರುವಾಗ ಕಾನೂನನ್ನ ಕೈಗೆ ತೆಗೆದುಕೊಳ್ಳುವಂತಹ ಕೆಲಸವನ್ನು ಮಾಡುವಂತಹ ಇಂತಹ ವ್ಯಕ್ತಿಗಳನ್ನ, ಗೂಂಡಗಳಂದೇ ಬೇರೆ ದಾರಿ ಇಲ್ಲ. ಯಾಕಂದ್ರೆ ಒಬ್ಬ ವ್ಯಕ್ತಿಗೆ ಹೊಡಿತಾರೆ, ಹಿಗ್ಗಾಮುಗ್ಗ ಥಳಿಸ್ತಾರೆ ಅಂತಂದ್ರೆ ಏನ್ ಅರ್ಥ, ಏನ್ ಹೇಳಬೇಕು? ಅವ್ರಿಗೇನ್ ಸಮಸ್ಯೆ, ಯಾರಿಗೇನ್ ತೊಂದರೆ ಆಗ್ತಾ ಇದೆ ಇಲ್ಲಿ? ಇರೋ ವಿಚಾರಗಳನ್ನ ಜನರಿಗೆ ತಿಳಿಸೋದ್ರಿಂದ ಯಾಕೆ ಅಡ್ಡಿ ಆತಂಕ ಮಾಡ್ತಾ ಇದ್ದೀರಿ? ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಎಲ್ಲರೂ ಕೂಡ ಅಲ್ಲಿರುವ ಏನ್ ಪಾಯಿಂಟ್ಸ್ ಇದೆ ಅಥವಾ ಏನ್ ವಿಚಾರ ಇದೆ, ಏನ್ ಸತ್ಯಾಸತ್ಯತೆ ಇದೆ ಅದನ್ನ ಜನಕ್ಕೆ ತಿಳಿಸುವಂತ ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೆ ಅಡ್ಡ ಹಾಕುವಂತ ಕೆಲಸ ಯಾಕೆ ಮಾಡ್ತೀರಿ? ಧರ್ಮಸ್ಥಳದ ಹೆಸರನ್ನ ಹಾಳು ಮಾಡ್ತಾ ಇರುವಂತವ್ರು ಯಾರಿವತ್ತು? ಯಾರೋ ಮೊನ್ನೆ ಹೇಳಿದ್ರು, ಮಾಧ್ಯಮಗಳು, ಯೂಟ್ಯೂಬರ್ಸ್ ಇವರೆಲ್ಲ ಬಂದು ಧರ್ಮಸ್ಥಳನ ಹಾಳು ಹೆಸರನ್ನ ಹಾಳು ಮಾಡ್ತಾ ಇದ್ದಾರೆ. ಖಂಡಿತ ಇಲ್ಲ, ಧರ್ಮಸ್ಥಳ ಹೆಸರು ಯಾವತ್ತೂ ಹಾಳಾಗಲ್ಲ. ಅದನ್ನ ಹಾಳು ಮಾಡ್ತಾ ಇರುವಂತಹ ಕೆಲಸವನ್ನ ಇಂಥ ವ್ಯಕ್ತಿಗಳು ಮಾಡ್ತಾ ಇದ್ದಾರೆ. ಇವತ್ತು ಇಡೀ ಜಗತ್ತಿಗೆ ಗೊತ್ತಾಯ್ತು, ಇಡೀ ಜಗತ್ತಿಗೆ ಗೊತ್ತಾಯ್ತು ಇವತ್ತು ಏನಾಗ್ತಾ ಇದೆ ಧರ್ಮಸ್ಥಳದಲ್ಲಿ ಅನ್ನುವಂಥದ್ದು ಗೊತ್ತಾಗಿದೆ. ಇವತ್ತು ತಪ್ಪು ಯಾರು ಮಾಡ್ತಾ ಇದ್ದಾರೆ? ಇಷ್ಟು ದಿವಸ ಅದನ್ನೆಲ್ಲ ಮುಚ್ಚಿಟ್ಟಿದ್ದು ಯಾರು, ಯಾಕೆ, ಹೇಗೆ, ಅದಕ್ಕೆಲ್ಲ ಸಪೋರ್ಟ್ ಆಗಿದ್ದಂಥವ್ರು ಯಾರು ಈಗ ಗೊತ್ತಾಗ್ತಾ ಇದೆ. ನಮ್ಮ ಒಂದು ಮನವಿ ಏನಂದ್ರೆ, ಎಸ್ ಐ ಟಿ ಅಧಿಕಾರಿಗಳಿಗೆ, ಎಸ್ ಐ ಟಿ ತನಿಖೆ ನಡೀತಾ ಇದೆ, ಇವತ್ತಿನ ಈ ಘಟನೆಯನ್ನ ಕೂಡ ಪರಿಗಣಿಸಬೇಕಾಗತ್ತೆ ಈ ಕೇಸಲ್ಲಿ. ಇವರು ಯಾಕೆ ಬಂದು ಅಡ್ಡಿ ಮಾಡ್ತಾ ಇದ್ದಾರೆ? ಯಾಕೆ ನಮಗೆ ಏನು ವಾಕ್ ಸ್ವಾತಂತ್ರ್ಯ ಇಲ್ವಾ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇಲ್ವಾ, ನಮಗೆ ಮಾತನಾಡುವ ಹಕ್ಕಿಲ್ವಾ? ಹಾಗಾದ್ರೆ ಅದನ್ನು ಕೂಡ ದಮನಿಸುವಂತ ಪ್ರಕ್ರಿಯೆ ಆಗ್ತಾ ಇದೆಯಾ? ಧರ್ಮಸ್ಥಳವನ್ನು ಒಂದು ಹಿಡಿದಿಟ್ಟುಕೊಳ್ಳುವಂತಹ ಪ್ರಯತ್ನ ಆಗ್ತಾ ಇದೆಯಾ? ಹಾಗಾದ್ರೆ ಕೆಲವೇ ಕೆಲವು ಕುಟುಂಬಗಳಿಂದ, ಕೆಲವೇ ಕೆಲವು ವ್ಯಕ್ತಿಗಳಿಂದ ಇದನ್ನ ತಮ್ಮದೇ ಸಾಮ್ರಾಜ್ಯ ಮಾಡ್ಕೊಳಕ್ ಹೊರಟಿದಾರಾ? ಏನ್ ನಡೀತಾ ಇದೆ ಧರ್ಮ ಇವತ್ತು? ಹೆಂಗಾಗಿದೆ ಅಂತಂದ್ರೆ ಭಯ, ಅಯ್ಯೋ ಧರ್ಮಸ್ಥಳದಲ್ಲಿ ಹಂಗಾಯ್ತಂತೆ, ಅಯ್ಯೋ ಧರ್ಮಸ್ಥಳದಲ್ಲಿ ಹಿಂಗಾಯ್ತಂತೆ, ಹೆಂಗಪ್ಪ ದೇವಸ್ಥಾನಕ್ಕೆ ಹೋಗೋದು, ಅಲ್ಲಿ ಹೆಣ್ಮಕ್ಳನ್ನ ಕಳ್ಸಕ್ ಭಯ ಪಡ್ತಾ ಇದ್ದಾರೆ, ಹೆಂಗಸರು ಹೋಗಕ್ ಭಯ ಪಡ್ತಾ ಇದ್ದಾರೆ, ವಯಸ್ಸಾದವರು ಹೋಗಕ್ ಭಯ ಪಡ್ತಾ ಇದ್ದಾರೆ ಇಂಥ ಘಟನೆಗಳಿಂದ. ಇವತ್ತು ಮಾಧ್ಯಮದವ್ರನ್ನೂ ಕೂಡ ನಿರ್ಬಂಧ ಮಾಡುವ ಮೂಲಕವಾಗಿ ಯೂಟ್ಯೂಬರ್ಸ್ಗಳನ್ನ ನೀವು ಸುದ್ದಿ ಮಾಡಬಾರ್ದು ಇಲ್ಲಿದು ಅಂತ ಹೇಳಿ ನೋಡ್ರಿ, ಆ ಫೋಟೋಗಳನ್ನ ಹಾಕ್ತಾ ಇದ್ದೀರಿ, ಒಬ್ಬೊಬ್ರು ಹೆಂಗ ನಿಂತ್ಕೊಂಡಿದ್ದಾರೆ ನೋಡ್ರಿ, ಹ ಹೆಂಗಿದಾರೆ ನೋಡಿ, ಅಜಾನುಭಾವ್ರ ತರ, ಏನು ಹೊಡೆಯಕ್ಕೆ ಬಂದಂಗಿದ್ದಾರೆ, ರೌಡಿ ರೌಡಿಗಳ ತರನೇ ಕಾಣಿಸ್ತಾ ಇದ್ದಾರೆ ಅವರು. ನಮಗೆ ಏನು ಹೇಳ್ಬೇಕಂತಿಲ್ಲ ರೌಡಿಗಳು ಅಂತ. ಅಂಥವ್ರು ಇವತ್ತು ಮೂರು ಜನರಿಗೆ ಹಿಗ್ಗಾಮುಗ್ಗ ಹೊಡೆದಿದ್ದಾರೆ. ಎಸ್ ಐ ಟಿ ಅಧಿಕಾರಿಗಳನ್ನು ಇದನ್ನ ಸೀರಿಯಸ್ ಆಗಿ ತೆಗೆದುಕೊಂಡು ಇವತ್ತು ಯಾಕೆ ಈ ಘಟನೆ ಆಯ್ತು, ಈ ಹಿಂದಿನ ಎಲ್ಲಾ ಕೇಸ್ಗಳಿಗೂ ಮತ್ತೆ ಇವತ್ತು ಏನು ಹಲ್ಲೆ ಮಾಡಿದಾರಲ್ಲ ಇವರ ಹಿನ್ನೆಲೆ ಏನು, ಇವರನ್ನ ಯಾರು ಕಳಿಸಿದ್ದಾರೆ, ಇವ್ರನ್ನ ನೋಡಿ, ಯಾರೇ ಒಬ್ಬ ವ್ಯಕ್ತಿ ತಮ್ಮ ಮನೆಯವರಿಗೆ ಆದ್ರೆ ಇವರೆಲ್ಲ ಮುಂದೆ ಬರಲ್ಲ. ಇವರು ಇವರು ಇನ್ಯಾರೋ ಒಬ್ಬ ಧಣಿಗಳಿಗೆ ಅವರಿಗೆ ಸಲಾಮ್ ಹೊಡೆಯೋದಕ್ಕೆ ಇವತ್ತು ಈ ರೀತಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಏ ನಾನು ದೊಡ್ಡ ವ್ಯಕ್ತಿ ಅಂತ ತೋರಿಸ್ಕೋಬೇಕು, ಓ ನಾನು ನಿಮ್ ಪರವಾಗಿದ್ದೀನಿ ಅಂತ ತೋರಿಸ್ಕೋಬೇಕು. ಕೆಲವರು ಹಾಗೆ ಬಕೆಟ್ ಹಿಡಿಯುವಂತ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ. ಅದ್ ನಡಿಬಾರ್ದು. ಏನ್ ಸತ್ಯಾಸತ್ಯತೆ ಇದೆ ಇವತ್ತದು ಜನರ ಮುಂದೆ ಆಗಬೇಕು. ಇದಕ್ಕೆ ಎಫ್ ಐ ಆರ್ ಆಗಬೇಕು, ಸೀರಿಯಸ್ ಆಗಿ ತನಿಖೆ ಆಗಬೇಕು. ನೋಡೋಣ, ಎಸ್ ಐ ಟಿ ತನಿಖೆ ಒಂದು ಹಂತಕ್ಕೆ ಈಗ ಮುಗಿಯುವಂತ ಹಂತ ತಲುಪ್ತಾ ಇದೆ ತಲುಪ್ತಾ ಇದೆ. ಯಾಕಂದ್ರೆ ಈಗಾಗಲೇ ಒಂದಷ್ಟು ವಿಚಾರಣೆಗಳನ್ನ ಆ ಹಿಂದೆ ಆ ಸಂದರ್ಭದಲ್ಲಿ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಇದ್ದಂತಹ ಸಂದರ್ಭದಲ್ಲಿ ಯಾರ್ಯಾರು ಅಲ್ಲಿ ಅಧಿಕಾರಿಗಳಿದ್ರು, ಪಿ ಡಿ ಒಗಳಿದ್ರು, ಇನ್ಸ್ಪೆಕ್ಟರ್ಗಳಿದ್ರು, ಸಬ್ ಇನ್ಸ್ಪೆಕ್ಟರ್ಗಳಿದ್ರು, ಅವರೆಲ್ಲರ ವಿಚಾರಣೆಯನ್ನು ಕೂಡ ಈಗಾಗಲೇ ಮಾಡಿ ಒಂದಷ್ಟು ದಾಖಲೆಗಳನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳು ತಮ್ಮ ವಶಕ್ಕೆ ಪಡ್ಕೊಂಡಿದ್ದಾರೆ. ವಿಚಾರಣೆ ಒಂದಷ್ಟು ಒಂದು ಹಂತಕ್ಕೆ ಬಂದಿದೆ. ಈಗ ಒಂದಷ್ಟು ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಅದೆಲ್ಲ ಕಂಡು ಹೆದರಿಕೆ ಆಗಿದೆ ಅಂತ ಕಾಣ್ತಾ ಇದೆ, ಭಯ ಆಗಿದೆ ಅಂತ ಕಾಣ್ತಾ ಇದೆ.
ಏನು ಮಾಡೋಕ್ಕಾಗಲ್ಲ. ಒಂದಲ್ಲ ಒಂದು ದಿವಸ ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗಲೇಬೇಕು, ಉಪ್ಪು ತಿಂದವನು ನೀರು ಕುಡಿಲೇಬೇಕು. ಹಾಗಾಗಿ ಹೆಚ್ಚು ದಿನಗಳಿಲ್ಲ, ಎಲ್ಲವೂ ಹೊರಗೆ ಬರುತ್ತೆ. ಕಾದ್ ನೋಡೋಣ, ನ್ಯಾಯ ಸಿಗುತ್ತೆ ಅನ್ನೋ ನಂಬಿಕೆ ನಮ್ಮೆಲ್ಲರಿಗೂ ಕೂಡ ಇದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.